ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇಡೀ ದೇಶ ನೋಡಲೇಬೇಕಾದ ಸುದ್ದಿ. ಅದಕ್ಕಾಗಿ ಮತ್ತೊಮ್ಮೆ ಉತ್ತರ ಪ್ರದೇಶದ ಕಡೆ ನಾವೆಲ್ಲರೂ ನೋಡಲೇಬೇಕು. ಒಂದು ಸಲ yogi adityanath ಅವರಿಗೆ ಕೈ ಎತ್ತಿ ಮುಗಿಯಲೇಬೇಕು ಅನ್ಸುತ್ತೆ. ನಮ್ಮ ದೇಶದಲ್ಲಿ ಜಾತಿ ಇಲ್ಲದೆ, ಜಾತಿಗಳ ಕಾಲಂ ಇಲ್ಲದೆ ಏನು ನಡೆಯಲ್ಲ. ಅದರಲ್ಲೂ ರಾಜಕಾರಣಿಗಳು ಇದೇ ಜಾತಿಯನ್ನು ಹಿಡ್ಕೊಂಡು ಅವರಿಗೆ ಬೇಕಾದ್ದನ್ನು ಮಾಡಿಕೊಳ್ತಾ ಇದ್ದಾರೆ. ಅದೇ ಜಾತಿಯ ಕಾಲಂಗಳೇ ಇಲ್ಲ ಅಂದರೆ, ಅದೇ ಜಾತಿಯನ್ನೇ ದೇಶದಲ್ಲಿ ಇಲ್ಲದ ಹಾಗೆ ಮಾಡಿದರೆ ಏನಾಗತ್ತೆ? ಇದೆಲ್ಲ ನಮ್ಮ ದೇಶದಲ್ಲಿ ನಡೆಯುತ್ತಾ ಅಂದರೆ ಖಂಡಿತ ನಡೆಯುತ್ತೆ. ಉತ್ತರ ಪ್ರದೇಶದ ಸಿಎಂ yogi adityanath ಮೊನ್ನೆ ಹೊಸದಾದ ಅಂತಹ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಎಫ್ಐಆರ್ಗಳಲ್ಲಿ, ಪೊಲೀಸ್ ದಾಖಲೆಗಳಲ್ಲಿ, ಸಾರ್ವಜನಿಕ ಬೋರ್ಡುಗಳಲ್ಲಿ, ವಾಹನಗಳಲ್ಲಿ ಹಾಗೂ ರಾಜಕೀಯ ರ್ಯಾಲಿಗಳಲ್ಲಿ ಜಾತಿಯ ಉಲ್ಲೇಖವನ್ನೇ ಸಂಪೂರ್ಣ ನಿಷೇಧವನ್ನು ಮಾಡಿದ್ದಾರೆ. ಇದು ಕೇವಲ ಒಂದು ಆದೇಶನ ಅಥವಾ ಸಮಾಜದಲ್ಲಿ ದೊಡ್ಡ ಬದಲಾವಣೆಯ ಆರಂಭನ ಅನ್ನೋದನ್ನು ನಾವೆಲ್ಲರೂ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಭಾರತದ ಸಮಾಜದಲ್ಲಿ ಜಾತಿ ಪದ್ಧತಿ ಅನ್ನೋದು ಹಳೆಯದ್ದು. ಹುಟ್ಟಿದಾಗಿನಿಂದ ಯಾವುದೇ ವ್ಯಕ್ತಿಗಾದರೂ ಗುರುತು ಲಗತ್ತಿಸೋ ಈ ಪದ್ಧತಿ ಕೇವಲ ಸಾಮಾಜಿಕ ವಿಷಯ ಅಲ್ಲ, ರಾಜಕೀಯ, ಆರ್ಥಿಕ ಹಾಗೂ ಸಾಂಸ್ಕೃತಿಕವಾಗಿ ದೊಡ್ಡದಾದ ಪ್ರಭಾವವನ್ನು ಬೀರಿದೆ. ಸ್ವಾತಂತ್ರ್ಯ ನಂತರ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆಯನ್ನು ಘೋಷಣೆ ಮಾಡಿದ್ರು. ತಳಮಟ್ಟದಲ್ಲಿ ಜಾತಿಯ ಪ್ರಭಾವ ಕಡಿಮೆಯಂತೂ ಆಗಲೇ ಇಲ್ಲ. ಉದಾಹರಣೆಗೆ ಪೊಲೀಸ್ ಎಫ್ಐಆರ್ಗಳಲ್ಲಿ ವ್ಯಕ್ತಿಯ ಹೆಸರ ಜೊತೆಗೆ ಅವರ ಜಾತಿಯನ್ನು ಬರೆಯಲಾಗ್ತಾ ಇತ್ತು. ವಾಹನಗಳಲ್ಲಿ ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ ಹೀಗೆ ಬಹಳಷ್ಟು ಬೋರ್ಡುಗಳನ್ನು ಹಾಕೋದನ್ನು ಸಾಮಾನ್ಯವಾಗಿ ನೋಡ್ತೀವಿ. ಇನ್ನು ನಮ್ಮ ರಾಜಕಾರಣಿಗಳು ರ್ಯಾಲಿಗಳನ್ನು ಜಾತಿ ಆಧಾರಿತ ಕೂಗಾಟ, ಅರಚಾಟಗಳ ಮೇಲೆ ಮಾಡ್ತಾರೆ. ಇದರಿಂದ ಜಾತಿ ಆಧಾರಿತ ಅಹಂಕಾರ, ಹೆಮ್ಮೆ ಹಾಗೂ ಕೆಲವು ದ್ವೇಷಗಳು ಉಂಟಾಗುತ್ತವೆ. ಇದರಿಂದ ಬಹಳಷ್ಟು ಸಣ್ಣ ಘಟನೆಗಳು ಆಗ್ತಾ ಇವೆ, ದೊಡ್ಡ ಗಲಭೆಗಳು ಆಗಿವೆ. ಇದು ನಮ್ಮ ದೇಶದಲ್ಲಿ ಪ್ರತಿ ನಾಗರಿಕರಿಗೂ ಗೊತ್ತಿರೋ ವಿಚಾರ. ಆದರೆ allahabad high court ಸೆಪ್ಟೆಂಬರ್ 16ನೇ ತಾರೀಕು ಸ್ಪಷ್ಟವಾದ ಒಂದು ಆದೇಶವನ್ನು ಹೊರಡಿಸಿತ್ತು. ಪೊಲೀಸ್ ಠಾಣೆಯಲ್ಲಿನ ಎಫ್ಐಆರ್, ಮೆಮೊ, ಪೊಲೀಸ್ ದಾಖಲೆಗಳಲ್ಲಿ ವ್ಯಕ್ತಿಯ ಜಾತಿಯನ್ನು ಉಲ್ಲೇಖ ಮಾಡಬಾರ್ದು. ಕೇವಲ ಕಾನೂನಾತ್ಮಕವಾಗಿ ಅಗತ್ಯವಿರೋ ಪ್ರಕರಣಗಳಲ್ಲಿ, ಅಂದರೆ ಅಟ್ರಾಸಿಟಿ ಕೇಸುಗಳಂತಹ ಪ್ರಕರಣಗಳಲ್ಲಿ ಮಾತ್ರ ಬಳಸಬೇಕು ಅಂತ. ಈಗ ಹೈಕೋರ್ಟಿನ ತೀರ್ಪಿನ ನಂತರ ಉತ್ತರ ಪ್ರದೇಶದ ಸಿಎಂ yogi adityanath ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಕ್ಷಣ ಕ್ರಮವನ್ನು ತೆಗೆದುಕೊಂಡು ಆದೇಶವನ್ನು ಭಾನುವಾರ ಹೊರಡಿಸಿದ್ದಾರೆ. ಅದರಲ್ಲಿ ಎಫ್ಐಆರ್ ಮತ್ತು ಯಾವುದೇ ದಾಖಲೆಗಳಲ್ಲಿ ಜಾತಿಯ ಶೀರ್ಷಿಕೆ ಅನ್ನೋದೇ ಇರಬಾರದು, ಅದನ್ನು ತೆಗೆದುಹಾಕಿ ಪೊಲೀಸ್ ಮ್ಯಾನ್ಯಲ್ಗಳಲ್ಲಿ ತಿದ್ದುಪಡಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ, ಸರ್ಕಾರಿ ಕಟ್ಟಡಗಳಲ್ಲಿ ಜಾತಿಯನ್ನು ಸೂಚಿಸೋ ಯಾವುದೇ ಬೋರ್ಡುಗಳನ್ನು ಹಾಕಬಾರದು. ಈಗ ಹಾಕಿರೋ ಬೋರ್ಡುಗಳನ್ನು ತೆಗೆದುಹಾಕಬೇಕು. ರಾಜಕೀಯ ರ್ಯಾಲಿಗಳಲ್ಲೂ ಜಾತಿ ಆಧಾರಿತ ಘೋಷಣೆ ಕೂಗೋದನ್ನು, ಜಾತಿ ಆಧಾರಿತ ಭಾಷಣಗಳನ್ನು ಮಾಡೋದನ್ನು, ಹಾಗೆಯೇ ಯಾವುದೇ ವಾಹನಗಳ ಮೇಲೆ ಜಾತಿಯ ಹೆಸರನ್ನು ಬರೆಯೋ ಹಾಗಿಲ್ಲ ಅನ್ನೋ ಆದೇಶವನ್ನು ಹೊರಡಿಸಿ ಖಡಕ್ ಸೂಚನೆಯನ್ನು ಕೂಡ ಈಗಾಗಲೇ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇನ್ನು FIR ಮತ್ತು ಪೊಲೀಸ್ ದಾಖಲೆಗಳಲ್ಲಿ ಇನ್ನು ಮುಂದೆ ಅಪರಾಧಿಯ ಹೆಸರು ಮಾತ್ರ ಇರುತ್ತೆ, ಜಾತಿಯನ್ನು ಬರೆಯೋದು ನಿಲ್ಲುತ್ತೆ. ಕಾನೂನು ದೃಷ್ಟಿಯಿಂದ ಕೇವಲ ಅತ್ಯವಶ್ಯಕ ಸಂದರ್ಭಗಳಲ್ಲಿ ಮಾತ್ರ ಜಾತಿಯ ಉಲ್ಲೇಖವನ್ನು ಮಾಡಬೇಕು. ಪೊಲೀಸ್ ಠಾಣೆಯ ಬೋರ್ಡುಗಳಲ್ಲಿ ಈ ಠಾಣೆ ಬ್ರಾಹ್ಮಣ ವೀರರ ಪ್ರದೇಶ ಅಂತಲೋ ಇನ್ಯಾವುದೇ ಜಾತಿಯ ಬರಹಗಳು ಇದ್ರೂ ಅವುಗಳನ್ನು ತೆಗೆದುಹಾಕಬೇಕು. ಸರ್ಕಾರಿ ಕಟ್ಟಡಗಳಲ್ಲಿ, ಆಫೀಸುಗಳಲ್ಲಿ ಜಾತಿ ಹೆಮ್ಮೆಯ ಚಿಹ್ನೆಗಳನ್ನು ನಿಷೇಧ ಮಾಡಲಾಗಿದೆ. ವಾಹನಗಳಲ್ಲಿ ಅಂದರೆ ಕಾರುಗಳಲ್ಲಿ, ಬೈಕುಗಳಲ್ಲಿ, ಬಸ್ಸುಗಳಲ್ಲಿ ಜಾತಿಯ ಹೆಸರನ್ನು ಬರೆದ್ರೆ ಭಾರಿ ಮೊತ್ತದ ದಂಡವನ್ನು ಪಾವತಿಸಬೇಕಾಗತ್ತೆ. ಅದೇ ವಾಹನದ ನಂಬರ್ ಪ್ಲೇಟ್ ಮೇಲೆ ಜಾತಿಯ ಸ್ಟಿಕ್ಕರ್ ಹಾಕಿಕೊಂಡ್ರೆ ತಕ್ಷಣ ತೆಗೆಸಲಾಗತ್ತೆ. ಇನ್ನು ನಮ್ಮ ರಾಜಕಾರಣಿಗಳು ಅವರು ಮಾಡೋ ಕೆಲಸನೂ ಹೇಸಿಗೆ ತಿನ್ನೋದೆ, ಅವರು ಮಾಡೋ ರ್ಯಾಲಿಗಳು ಹೇಸಿಗೆಗಳೇ. ಯಾಕಂದರೆ ಅವರೆಲ್ಲ ಮಾಡೋದು ಜಾತಿಯ ರಾಜಕಾರಣ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಯಾದವ್, ಜಾಪ್ ಜಾಪ್, ಜಾಟ್ ಪವರ್, ಕುರ್ಮಿ ವೀರರು ಇಂತಹ ಘೋಷಣೆಗಳಿಗೆ ಸಂಪೂರ್ಣ ನಿಷೇಧವನ್ನು ಹೇರಲಾಗಿದೆ. ಜಾತಿಯ ಹೆಸರಲ್ಲಿ ರ್ಯಾಲಿಯನ್ನು ಮಾಡೋದಕ್ಕೆ ಅನುಮತಿ ಕೂಡ ಸಿಗಲ್ಲ. ಇಲ್ಲಿ yogi adityanath ಹೇಳ್ತಾ ಇರೋದು ಸಮಾಜದಲ್ಲಿ ಜಾತಿ ಆಧಾರಿತ ವೈಷಮ್ಯವನ್ನು ತಡಿಬೇಕು. ಅಪರಾಧಿ ಅಥವಾ ಯಾವುದೇ ಆರೋಪಿ ಆದರೂ ಅವರ ವಿರುದ್ಧವಾದ ಕ್ರಮ ಸಮನಾಗಿ ಇರಬೇಕು. ಜಾತಿ ಗುರುತು FIRಗಳಲ್ಲಿ ಬರೆಯೋದು ಉಪಯೋಗ ಇಲ್ಲ. ಅದನ್ನು ಬರೆಯೋದ್ರಿಂದ ಅನಾವಶ್ಯಕವಾಗಿ ದ್ವೇಷ ಹುಟ್ಟಿಕೊಳ್ಳುತ್ತೆ. ಒಟ್ಟಿನಲ್ಲಿ ಸಮಾನತೆಯನ್ನು ಬಲಪಡಿಸೋಕೆ ಈ ಕ್ರಮ ಅಗತ್ಯ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ. ಇಲ್ಲಿ yogi adityanath ಅವರು ಹೇಳ್ತಾ ಇರೋದು ನಿಜವಾಗ್ಲೂ ಸತ್ಯ. ಇಂತಹ ಪ್ರಕರಣಗಳು ಬೇಕಾದಷ್ಟು ನಮ್ಮ ದೇಶದಲ್ಲಿ ಸಿಗುತ್ತವೆ. ಜೊತೆಗೆ ಅದರಿಂದ ದ್ವೇಷಗಳು ಹುಟ್ಟಿಕೊಂಡಿವೆ. ಅದರಲ್ಲೂ ನಮ್ಮ ರಾಜಕೀಯ ನಾಯಕರು ಯಾವುದೇ ಪಕ್ಷ ಆದರೂ ಜಾತಿಯ ಹೆಸರನ್ನು ಹೇಳದೆ ಮಾಡಿರೋ ಕೆಲಸವನ್ನು ಹೇಳಿ ಜನರಿಗೆ ಅದನ್ನು ತಲುಪಿಸಿ ಮತಗಳನ್ನು ಕೇಳೋದೇ ಇಲ್ಲ. ಇಲ್ಲಿ ನಮ್ಮ ಜನರು ಜಾತಿಯನ್ನು ಮರೆತರು ರಾಜಕಾರಣಿಗಳು ನೆನಪು ಮಾಡೋ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಉತ್ತರ ಪ್ರದೇಶದಲ್ಲಿ yogi adityanath ಅವರ ಕ್ರಮ ನಮಗೆಲ್ಲ ಸರಿ ಅನ್ನಿಸುತ್ತೆ, ಅದು ಸರಿ ಕೂಡ ಹೌದು. ಆದರೆ ಈಗಾಗಲೇ ಅಖಿಲೇಶನ samajawadi party ಈ ಆದೇಶವೇ ಕಾಸ್ಮೆಟಿಕ್ ಕ್ರಮ ಅಂತ ಕರೀತಾ ಇದೆ. ಆದರೂ ಕಸ ಹೊಲಸನ್ನು ತುಂಬಿಕೊಂಡಿರೋ ಮನುಷ್ಯರು ಇರೋ ಪಕ್ಷಕ್ಕೆ ಹಾಗೆ ತಾನೇ ಕಾಣಿಸ್ಬೇಕು, ಬೇರೆ ಯಾವ ರೀತಿ ಕಾಣಿಸೋಕೆ ಆಗತ್ತೆ? ಯಾಕಂದರೆ ಇಲ್ಲಿ ಜಾತಿ ಆಧಾರಿತ ರಾಜಕೀಯವನ್ನು ತಡೆಯೋಕೆ ಕೇವಲ FIRಗಳಲ್ಲಿ ಬದಲಾವಣೆ ಮಾಡಿದರೆ ಸಾಕಾಗಲ್ಲ. ಸಮಾಜದ ಒಳಗೆ ಇರೋ ಜಾತಿ ಪ್ರಭಾವವನ್ನು ಸರ್ಕಾರ ಹೇಗೆ ಬದಲಾವಣೆ ಮಾಡುತ್ತೆ, ಜಾತಿ ಗುರುತನ್ನು ಅಳಿಸಿ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ನ್ಯಾಯ ಸಿಗುತ್ತಾ ಅನ್ನೋದನ್ನು ಕೇಳ್ತಾ ಇದ್ದಾರೆ akhilesh yadav. ನೋಡಿ, ಈ ಸಮಾಜವಾದಿ ಪಾರ್ಟಿಯ ಬಡ್ಡಿ ಮಕ್ಕಳಿಗೆ ಅಲ್ಲೂ ಮುಸಲ್ಮಾನರ ಓಲೈಕೆ, ಅಲ್ಲೂ ಅಲ್ಪಸಂಖ್ಯಾತರು ಅಂತ ಕೇಳ್ತಾರೆ. ಅಂದರೆ ಇನ್ನು ಅದೆಂಥ ಕೆಟ್ಟ ಯೋಚನೆಯನ್ನು ಇಟ್ಕೊಂಡಿರೋ ನಾಯಕರು.
ಯೋಚನೆಯನ್ನು ಮಾಡಿಕೊಳ್ಳಿ. ಈಗಾಗಲೇ bjp ಮಿತ್ರ ಪಕ್ಷಗಳ ಕೆಲ ನಾಯಕರು ಕೂಡ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಯ್ಯೋ, ನಾವು ಕೂಡ ಜಾತಿಗಳನ್ನು ತೋರಿಸಿ ತೋರಿಸಿ ನಾವು ಬೆಂಬಲಿಗರನ್ನು ಸೇರಿಸ್ಕೊಂಡಿದ್ದೀವಿ, ಈಗ ಅದನ್ನೇ ನಿಲ್ಲಿಸಿಬಿಟ್ರೆ ರಾಜಕೀಯ ಲೆಕ್ಕಾಚಾರಗಳೇ ಬದಲಾಗುತ್ತವೆ ಅನ್ನೋದನ್ನು ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಪಾಪ, ಇನ್ನು ಇವರೆಲ್ಲ ಹೇಳಿದ ಮೇಲೆ congress ಪಕ್ಷ ಸುಮ್ಮನೆ ಇರುತ್ತಾ? ಖಂಡಿತ ಇರಲಿಲ್ಲ. ಅವರು ಕೂಡ ಈ ಆದೇಶ ಜನರ ಗಮನವನ್ನು ಬೇರೆ ಕಡೆಗೆ ತಿರುಗಿಸೋ ಪ್ರಯತ್ನ, ನಿಜವಾದ ಅಭಿವೃದ್ಧಿ ವಿಚಾರಗಳನ್ನು ಬಿಟ್ಟು ಯೋಗಿ ಸರ್ಕಾರ ತಾತ್ಕಾಲಿಕ ಜನಪ್ರಿಯತೆ ಪಡೆಯೋಕೆ ಇಂತಹ ಕ್ರಮವನ್ನು ತೆಗೆದುಕೊಳ್ತಾ ಇದೆ ಅಂತಿದ್ದಾರೆ. ಅಲ್ಲ ರೀ, ಅಲ್ಲಿರೋದು yogi adityanath, rahul gandhi ಅಲ್ಲ. ಅವರು ಹೆಸರನ್ನು ಮಾಡಿದ್ದೇ ದಿಟ್ಟ ಆಡಳಿತ ಮತ್ತು ಅಭಿವೃದ್ಧಿ ಕೆಲಸಗಳಿಂದ. ಆದರೆ ಈ congress ಗೆ ಜಾತಿಯ ಹೆಸರನ್ನು ಹೇಳದೆ ರಾಜಕೀಯ ಮಾಡೋಕೆ ಆಗಲ್ಲ. ಹಾಗೇನಾದರೂ ಉತ್ತರ ಪ್ರದೇಶದಲ್ಲಿ ಈ ಆದೇಶವನ್ನು ಪಾಲಿಸದೇ ಇದ್ದರೆ, ಮತ್ತೆ ಹೋಗಿ ಜಾತಿಯ ವಿಚಾರ ಮಾತನಾಡಿದರೆ ಯೋಗಿ ಪೊಲೀಸರು ಅದ್ಯಾವ ಕಡೆಯಿಂದ ಒದಿತಾರೋ ಅನ್ನೋ ಭಯ ರಾಹುಲ್ ಮತ್ತು congress ನಾಯಕರಿಗೆ ಇದ್ದೇ ಇದೆ. ಅದಕ್ಕಾಗಿ ಇಂಥದ್ದನ್ನು ಮಾತಾಡ್ತಾನೆ ಇರ್ತಾರೆ. ಇಲ್ಲಿ ರಾಜಕೀಯ ಪಕ್ಷಗಳದ್ದು ಅದೇನೇ ನಿಲುವುಗಳು, ಅದೇನೇ ಲೆಕ್ಕಾಚಾರ ಇದ್ರೂ ಜನಸಾಮಾನ್ಯರು ಮಾತ್ರ ಇದನ್ನು ಸ್ವಾಗತಿಸಿದ್ದಾರೆ. ಯಾಕಂದರೆ FIRಗಳಲ್ಲಿ ಜಾತಿಯನ್ನು ಬರೆದಾಗ ಹೀನಾಯವಾದ ನೋವುಗಳನ್ನು ಅನುಭವಿಸ್ತಾ ಇದ್ರು. ಅದು ಈಗ ಒಂದಷ್ಟು ಕಡಿಮೆ ಆಗತ್ತೆ ಅಂತ. ಆದರೆ ಇನ್ನೂ ಕೆಲವರು, ಅಯ್ಯೋ ನಮ್ಮ ಜಾತಿ ಗುರುತುಗಳಿಂದಲೇ ನಾವು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ತಾ ಇದ್ದೀವಿ, FIRಗಳಲ್ಲಿ ಅದನ್ನು ತೆಗೆದು ಹಾಕಿದರೆ ನಮ್ಮ ಹಕ್ಕುಗಳಿಗೆ ಹಾನಿಯಾಗಿಬಿಡುತ್ತೆ ಅನ್ನೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇವರೆಲ್ಲ ಯಾರು ಅನ್ನೋದನ್ನು ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಒಂದಷ್ಟು ಸಂಘಟನೆಗಳು ನಾವು ಹುಲಿಗಳು ಸಿಂಹಗಳು ಅಂತ ಬರೆದುಕೊಂಡಿರ್ತಾರಲ್ಲ ಅವರು ರೀ. ಇದು ಜನಸಾಮಾನ್ಯರಿಗೆ ಬೇಕಾಗಿಲ್ಲ, ಆದರೆ ಆ ಸಂಘಟನೆಗಳಿಗೆ ದುಡ್ಡು ಮಾಡೋದಕ್ಕೆ ಇದೇ ಬೇಕು. ಆದರೆ ಅಲ್ಲಿ yogi adityanath ಆದೇಶದಲ್ಲಿ ಇರೋದು ಕಾನೂನು ಮತ್ತು ಸಂವಿಧಾನದಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಜಾತಿಯನ್ನು ನಮೂದು ಮಾಡಿ, ಅದನ್ನು ಬಿಟ್ಟು ನಾಮಕಾವಸ್ಥೆಗೆ ಬರೆದುಕೊಳ್ತಾ ಇದ್ದದ್ದನ್ನು ಕಿತ್ತು ಬಿಸಾಕಿ ಅಂತ. ನಮ್ಮ ದೇಶದ ಅತಿ ದೊಡ್ಡ ವಿಪರ್ಯಾಸ ಅಂದರೆ ಈ ಸಂಘಟನೆಗಳು ಹಾಗೆ ರಾಜಕಾರಣಿಗಳು. ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ yogi adityanath ಅತಿ ದೊಡ್ಡ ನಿರ್ಧಾರವನ್ನು ಮಾಡಿದರೆ ಜನರು ಜಾತಿಯನ್ನು ಮಾತ್ರ ಬಿಡಲ್ಲ, ನಮಗೆ ಸಿಗಬೇಕಾದ ಕೆಲವೊಂದು ರಿಸರ್ವೇಷನ್ಗಳು ಲಾಭಗಳು ಹೋಗಿ ಬಿಡುತ್ತವೆ ಅಂದರೆ ಇನ್ನು ಅದೆಲ್ಲಿಂದ ಜಾತಿ ವ್ಯವಸ್ಥೆ ಸರಿ ಮಾಡೋದು ಹೇಳ್ರಿ. ಆದರೆ ಯುವಕರು ಮಾತ್ರ ಯೋಗಿ ಅವರ ಕ್ರಮಗಳನ್ನು ಬೆಂಬಲಿಸೋಕೆ ನಿಂತಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ no caste in FIR, equality for all ಅನ್ನೋ ಹ್ಯಾಶ್ಟ್ಯಾಗ್ಗಳು ಟ್ರೆಂಡಿಂಗ್ ಆಗ್ತಾ ಇವೆ. ಅದರಲ್ಲೂ ಕೆಲ ವಿದ್ಯಾರ್ಥಿಗಳು ನಮ್ಮನ್ನು ನಮ್ಮ ಸಾಮರ್ಥ್ಯದಿಂದ ಮಾತ್ರ ಗುರುತಿಸಲಿ, ನಮ್ಮ ಜಾತಿಯಿಂದ ಬೇಡ ಅಂತಿದ್ದಾರೆ. ಹಾಗಾದರೆ ಇದಕ್ಕೆ ಕಾನೂನಲ್ಲಿ ಏನಾದರೂ ತೊಡಕುಗಳು ಇದಾವಾ? ನಾಳೆ ಯಾವುದೇ ರಾಜಕೀಯ ಪಕ್ಷಗಳು ಅಥವಾ ಜಾತಿಯ ಹೆಸರಲ್ಲಿ ಲಾಭವನ್ನು ಪಡೆದುಕೊಳ್ತಾ ಇರೋ ಸಂಘಟನೆಗಳು ನ್ಯಾಯಾಲಯದ ಮೆಟ್ಟಿಲನ್ನು ಏರಬಹುದು ಅಂತ ನೋಡೋಕೆ ಹೋದರೆ, ಸದ್ಯ FIRಗಳಲ್ಲಿ ಜಾತಿಯನ್ನು ಬರೆಯೋದು ಅನಿವಾರ್ಯತೆ ಅಲ್ಲ, ಅದು ಕೇವಲ ಅಭ್ಯಾಸ. ಈಗ ಅದನ್ನು ತೆಗೆದು ಹಾಕಿದರೆ ಕಾನೂನು ಬದ್ಧತೆಗೆ ಯಾವುದೇ ಹಾನಿಯಾಗಲ್ಲ. ಆದರೆ ಅಟ್ರಾಸಿಟಿಯಂತಹ ಕೇಸುಗಳಲ್ಲಿ ಜಾತಿಯ ಉಲ್ಲೇಖ ಅವಶ್ಯಕ ಆಗಿರುತ್ತೆ. ಅದಕ್ಕಾಗಿ ಈ ಆದೇಶ ಸಂಪೂರ್ಣವಾದ ನಿಷೇಧ ಅಲ್ಲ.
ಆದರೆ ಅತಿಯಾದ ಬಳಕೆಯನ್ನು ತಡೆಯೋ ಕ್ರಮ ಅಷ್ಟೇ. ಇಷ್ಟಕ್ಕೆ ಭಾರತದಲ್ಲಿ ಜಾತಿ ಗುರುತು ಅನ್ನೋದು ನಿಂತು ಹೋಗುತ್ತಾ ಅಂದರೆ ಖಂಡಿತ ಇಲ್ಲ. ನಮ್ಮ ದೇಶದಲ್ಲಿ ಜಾತಿ ಗುರುತು ಅನ್ನೋದು ಕೇವಲ ಕಾನೂನು ವಿಚಾರ ಆಗಿಲ್ಲ, ಅದೊಂದು ಆತ್ಮ ಗುರುತು, ಸಾಮಾಜಿಕ ಹಕ್ಕು ಮತ್ತು ರಾಜಕೀಯ ಶಕ್ತಿಯ ಜೊತೆಗೆ ಸೇರಿಕೊಂಡಿದೆ. ಜಾತಿಯನ್ನು ಸಂಪೂರ್ಣವಾಗಿ ಅಳಿಸೋಕೆ ಸರ್ಕಾರದ ಆದೇಶ ಮಾತ್ರ ಸಾಕಾಗಲ್ಲ. ಸಮಾಜದ ಮನೋಭಾವ, ಶಿಕ್ಷಣ ಮತ್ತು ಹೊಸ ಪೀಳಿಗೆಯ ನೋಟಗಳು ಬದಲಾಗಬೇಕು. ಆಗ ಮಾತ್ರ ನಿಜವಾದ ಬದಲಾವಣೆ ಸಾಧ್ಯ. ಯೋಗಿ ಸರ್ಕಾರ ಒಳ್ಳೆಯ ನಿರ್ಧಾರ ಮಾಡಿ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಅದನ್ನು ಅವರವರಿಗೆ ತೋಚಿದ ಹಾಗೆ ಮಾತಾಡೋಕೆ ಎಲ್ಲರೂ ನಿಂತಿದ್ದಾರೆ. ಅದನ್ನು ಬಿಟ್ಟು ಇಂತಹ ದೊಡ್ಡ ಹೆಜ್ಜೆಯನ್ನು ಇಟ್ಟಾಗ ಬೆಂಬಲಿಸೋದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಮಾಧ್ಯಮಗಳು ಈ ವಿಚಾರವನ್ನೇ ದೊಡ್ಡ ಚರ್ಚೆ ಮಾಡ್ತಾ ಇವೆ. ಕೆಲ TV ಚಾನೆಲ್ಗಳು ಇದು ಯೋಗಿ ಸರ್ಕಾರದ ಧೈರ್ಯಶಾಲಿ ಹೆಜ್ಜೆ ಅಂದರೆ, ಇನ್ನು ಕೆಲವರು ಇದೊಂದು ಚುನಾವಣಾ ರಾಜಕೀಯ ಹೊಸ ತಂತ್ರ ಅನ್ನೋ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲ ರೀ, yogi adityanath ಯಾವುದೇ ಕೆಲಸಗಳನ್ನು ಇಲ್ಲಿಯವರೆಗೂ ರಾಜಕೀಯ ಲೆಕ್ಕಾಚಾರವನ್ನು ಹಾಕಿ ಮಾಡಿರೋ ಉದಾಹರಣೆಗಳು ನಮಗೆ ಕಾಣಿಸೋದೇ ಇಲ್ಲ. ಅದು ಅವರಿಗೆ ಬೇಕಾಗೋದೂ ಇಲ್ಲ. ಯಾಕಂದರೆ yogi adityanath ಅಂದರೆ ಉತ್ತರ ಪ್ರದೇಶದಲ್ಲಿ ಹಿಂದೂಗಳು ಮಾತ್ರ ಅಲ್ಲ, ಬಹಳಷ್ಟು ಮುಸಲ್ಮಾನರು ಒಳಗಿಂದ ಒಳಗೆ ಮತವನ್ನು ಹಾಕಿ ಬಿಡ್ತಾರೆ. ಅಂಥದ್ರಲ್ಲಿ ಇದನ್ನು ರಾಜಕೀಯ ಅಂದರೆ ನಗಬೇಕೋ ಇಲ್ಲ ಅಂದರೆ ಅಳಬೇಕೋ ಗೊತ್ತಿಲ್ಲ. ನಮ್ಮ ಜನರಲ್ಲೂ ಅರ್ಧ ಜನರು ಇದನ್ನು ಬೆಂಬಲಿಸಿದರೆ ಇನ್ನೂ ಅರ್ಧ ಜನರು ಅನುಮಾನದಿಂದ ನೋಡೋಕೆ ಶುರು ಮಾಡಿದ್ದಾರೆ. ಹಿಂಗಿದ್ದಾಗ ನಮ್ಮ ದೇಶದಲ್ಲಿ ಜಾತಿ ಅನ್ನೋದನ್ನು ಕಿತ್ತು ಹಾಕಿ ಸಮಾನವಾದ ಹಕ್ಕುಗಳನ್ನು, ನ್ಯಾಯಗಳನ್ನು ಕೊಡೋದು ಎಲ್ಲಿಂದ? ಅದನ್ನಾದರೂ ಯೋಚನೆ ಮಾಡಿ. ಯಾಕಂದರೆ ಇಲ್ಲಿ yogi adityanath ಇಷ್ಟೊಂದು ದೊಡ್ಡ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂದರೆ ಸ್ವಪಕ್ಷದ ನಾಯಕರಿಂದಲೂ ಎಂತಹ ಮಾತುಗಳನ್ನು ಕೇಳಬೇಕಾಗತ್ತೆ. ಯಾಕಂದರೆ ಜಾತಿ ರಾಜಕಾರಣ ಮಾಡೋರು ಕೇವಲ ವಿಪಕ್ಷಗಳಲ್ಲಿ ಮಾತ್ರ ಇಲ್ಲ, BJPಯಲ್ಲೂ ಬಹಳಷ್ಟು ಜನರು ಇದ್ದಾರೆ. ಅಂತಹ ನಾಯಕರು ನಮಗೆ ರಸ್ತೆ ರಸ್ತೆಯಲ್ಲಿ ಸಿಗ್ತಾರೆ. ಅಂತಹ ನಾಯಕರಿಗೆ ಜಾತಿಯ ಹೆಸರನ್ನು ಹೇಳದೇ ಇದ್ದರೆ ಮತಗಳು ಬೀಳೋದೂ ಇಲ್ಲ. ಅಷ್ಟಕ್ಕೂ ಈ ಜಾತಿಯ ಹೆಸರನ್ನು ಹೇಳದೆ ಅಭಿವೃದ್ಧಿಯನ್ನು ಮಾಡಿ ಮತವನ್ನು ಹಾಕಿಸಿಕೊಳ್ಳೋಕೆ ಯಾವುದೇ ರಾಜಕೀಯ ಪಕ್ಷಗಳಿಗೆ ಕಷ್ಟ ಏನು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಅಂತಾರೆ. ಅದೇ ಇಂತಹ ದೊಡ್ಡ ನಿರ್ಧಾರಗಳನ್ನು ತಗೊಂಡ್ರೆ ಅದಕ್ಕೆ ಪರ ವಿರೋಧ ಚರ್ಚೆಗಳು ಶುರುವಾಗುತ್ತವೆ. ಆದರೆ ಇವರು ಏನು ಮಾಡಿಕೊಂಡ್ರೆ ಏನು, yogi adityanath ಒಂದು ಸಲ ಹೆಜ್ಜೆಯನ್ನು ಮುಂದಿಟ್ಟರೆ ಅದನ್ನು ಸಾಧಿಸಿಯೇ ತೀರೋ ಮುಖ್ಯಮಂತ್ರಿ. ಅಂಥದ್ರಲ್ಲಿ ಇದೆಲ್ಲವನ್ನ ತಲೆ ಕೆಡಿಸಿಕೊಳ್ತಾರಾ ಅಂದರೆ ಖಂಡಿತ ಇಲ್ಲ. ಅದು ಈಗಾಗಲೇ ಆದೇಶವಾಗಿ ಉತ್ತರ ಪ್ರದೇಶದ ಅಧಿಕಾರಿಗಳ ಕೈ ಸೇರಿದ್ದಾಗಿದೆ. ಅದನ್ನು ಅಧಿಕಾರಿಗಳು ಕೇವಲ ಫಾಲೋ ಮಾಡಬೇಕು ಅಷ್ಟೇ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, yogi adityanath ಅವರ ದಿಟ್ಟ ಕ್ರಮ ಮತ್ತು ಜಾತಿ ವ್ಯವಸ್ಥೆಯನ್ನು ಕಾನೂನಿಗೆ ಅವಕಾಶ ಇರೋ ಕಡೆಗಳಲ್ಲಿ ಮಾತ್ರ ಇಟ್ಕೊಂಡು ಇಲ್ಲದ ಕಡೆಗಳಲ್ಲಿ ಕಿತ್ತು ಹಾಕಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.